ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಒಂದು ಕಪ್ನಷ್ಟು ತೊಗರಿಬೇಳೆ ಒಂದು ಅರ್ಧ ಗಂಟೆಗಳ ಕಾಲ ನೆನೆಸ್ಕೊಂಡಿದ್ದೀನಿ. ಇದು ಅನ್ಪಾಲಿಶ್ ಅಂದರೆ ಮನೆಯಲ್ಲೇ ಮಾಡೋದು ತೊಗರಿಬೇಳೆ ರೀ. ಹಾಗಾಗಿ ಇದು ಸಿಪ್ಪೆಯನ್ನು ಇರ್ತದೆ ರೀ. ಇದು ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ನಾನು ಇದನ್ನು ಒಂದು ಅರ್ಧ ಗಂಟೆಗಳ ಕಾಲ ನೆನೆಸ್ಕೊಂಡಿದ್ದೇನೆ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ಇವಾಗ ಇದು ಸಾಂಬಾರು ನೋಡಿ, ಇಡ್ಲಿ ಸಾಂಬಾರು ಥರನೇ ಬರುತ್ತೆ ರೀ. ಮತ್ತು ದೋಸೆ, ಅನ್ನ, ರೊಟ್ಟಿ, ಚಪಾತಿಗೆಲ್ಲ ಬರುತ್ತೆ. ತುಂಬ ಟೇಸ್ಟ್ ಆಗಿರುತ್ತೆ ರೀ. ನಮ್ಮಂದ್ರೆ ಅಂದರೆ ಒಂದು ಬೆಳಗ್ಗೆ ಮಾಡಿಟ್ಟರೆ ಸಾಯಂಕಾಲ ತನಕನೂ ಆಗುತ್ತೆ. ಯಾಕಂದರೆ ಕೆಲ್ಸಕ್ಕೆ ಹೋಗೋರಿಗೆ ನೋಡಿರಿ, ಮನೆಯಲ್ಲಿ ಈ ಥರ ಒಂದು ಒಳ್ಳೆ ಸಾಂಬಾರು ಮಾಡಿಟ್ಟರೆ ಅಂದರೆ ನಮಗೆ ತುಂಬ ಒಂದು ಹೆಲ್ಪ್ ಆಗುತ್ತೆ ಅಂಥೇಳಿ ಈ ಒಂದು ರೆಸಿಪಿಯನ್ನು ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಕುಕ್ಕರನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇದಕ್ಕೆ ನೋಡಿರಿ, ಒಂದು 2 ಟೇಬಲ್ ಸ್ಪೂನು ಆಯಿಲನ್ನು ಹಾಕ್ಕೋತಾ ಇದ್ದೀನಿ. ಒಂದು ಕಾಲು ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಂಡಿದ್ದೀನಿ ರೀ. ಈಗ ನೋಡಿರಿ, ನಾನೀಗ ಅದಕ್ಕೇ ಮೀಡಿಯಮ್ ಸೈಜ್ನಲ್ಲಿ 2 ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಉದ್ದುದ್ದಂಗೆ ಈ ಥರ ಹೆಚ್ಕೊಂಡಿದ್ದೀನಿ, ಇದನ್ನು ಸಹ ಹಾಕ್ಕೋತಾ ಇದ್ದೀನಿ. ಇವಾಗ ಇದು ಸ್ವಲ್ಪನೇ ಇದು ಈರುಳ್ಳಿ ಬಾಡಿಸ್ಕೊಂಡ್ವಿ ನೋಡಿರಿ, ಸ್ವಲ್ಪನೇ ಒಂದು ನಿಮಿಷಗಳ ಕಾಲ, ತುಂಬ ಬಾಡಿಸ್ಕೋಬೇಕಂತಿಲ್ಲ, ಸ್ವಲ್ಪನೇ ಬಾಡಿಸ್ಕೊಂಡ್ರೆ ಸಾಕ್ರಿ. ಇವಾಗ ಇದಕ್ಕೇ ನೋಡಿರಿ, ಮೀಡಿಯಮ್ ಸೈಜಿಂದು 2 ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದುಬಿಟ್ಟು ಈ ಥರನೇ ಸಣ್ಣಕ್ಕೂ ಇಲ್ಲ, ತುಂಬ ದಪ್ಪನೂ ಇಲ್ಲ ರೀ, ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಸಹ ಇದರೊಟ್ಟಿಗೆ ನಾವು ಸ್ವಲ್ಪನೇ ಒಂದೊಂದು ನಿಮಿಷಗಳ ಕಾಲ ಬಾಡಿಸ್ಕೊಂಡ್ರೆ ಸಾಕ್ರಿ. ನಮ್ಮದು ಇದು ಇಡ್ಲಿ ಸಾಂಬಾರು ಹೋಟೆಲ್ ಥರನೇ ಮಾಡೋದು, ಮನೆಯಲ್ಲೇ ಸುಲಭವಾಗಿ ಮಾಡ್ಬೋದು ರೀ. ಇದಕ್ಕೆ ನೋಡಿರಿ, ನಾನು ಟೊಮೆಟೊವನ್ನು ಹಾಕ್ತಾಯಿದ್ದೀನಿ. ಅಂದರೆ ಮೀಡಿಯಮ್ ಸೈಜಿಂದು 3 ಟೊಮೆಟೊವನ್ನು ತೊಗೊಂಡಿದ್ದೀನಿ ರೀ. ಈ ಥರ ಸ್ವಲ್ಪ ದಪ್ಪನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸಹ ನಾವು ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಇದನ್ನು ನಾವು ಬಾಡಿಸ್ಬೇಕ್ರಿ. ಇವಾಗ ನೋಡ್ಬೋದು ರೀ, ಸ್ವಲ್ಪನೇ ನಾವು ಇದನ್ನು ಒಂದೆರಡು ನಿಮಿಷಗಳ ಕಾಲ ಇದನ್ನು ಬಾಡಿಸ್ಕೊಂಡಿದ್ದೇವೆ ರೀ. ಇವಾಗ ನಾನು ನೆನೆಸಿರುವಂತಹ ಬೇಳೆಯನ್ನು ಹಾಕ್ತಾಯಿದ್ದೀನಿ ರೀ. ಅಂದರೆ ಇದು ನೋಡಿರಿ, ಮಧ್ಯಾಹ್ನಕ್ಕಾದ್ರೂ ಮಾಡ್ಬೋದು, ಬೆಳಗ್ಗೆ ನಾವು ತಿಂಡಿ ಮಾಡುವಂಥ ಸಮಯದಲ್ಲಾದ್ರೂ ಮಾಡ್ಬೋದು ರೀ. ಇವಾಗ ನೋಡ್ಬೋದು ರೀ, ಒಂದು 4 ಹಸಿ ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಇವಾಗ ನಾವು ಬೇಳೆಯನ್ನು ಹಾಕಿದ್ಮ್ಯಾಗೆ ಇದನ್ನು ಒಂದೆರಡು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಈ ಥರನೇ ನಾವು ಬೇಯಿಸ್ಕೋಬೇಕ್ರಿ. ಇವಾಗ ನೋಡಿರಿ, ಇದಕ್ಕೇ ನಾವು ಒಂದು ಸ್ವಲ್ಪನೇ ಅರಿಶಿನವನ್ನು ಹಾಕ್ಕೊಳ್ಳೋಣ.
ಇದನ್ನು ಚೆನ್ನಾಗಿ ನಾವು ಇದರೊಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ನೋಡ್ಬೋದು, ನಾವು ಸ್ವಲ್ಪ ಬೇಳೆ ಹಾಕಿದ್ಮ್ಯಾಗೆ ಇದನ್ನು ಸ್ವಲ್ಪ ಬೇಯಿಸ್ಕೊಂಡಿದ್ದೇವೆ ನೋಡಿರಿ. ಸ್ವಲ್ಪ ನಮ್ಮದು ಬೇಳೆ ಸ್ವಲ್ಪ ಮೆತ್ತಗೆ ಬೆಂದಂಗೆ ಆಗಿದೆ, ಸ್ವಲ್ಪನೇ ಲೈಟಾಗಿ. ಇವಾಗ ಇದನ್ನು ಬೇಯಿಸ್ಕೊಂಡಾದ್ಮೇಲೆ ನೋಡಿರಿ, ಇದಕ್ಕೇ ನಾನು ಒಂದು 2 ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ ರೀ. ಇದು ನಾನು ತುಂಬ ಖಾರ ಅಂದರೆ ನಾನು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿಂದ ಪುಡಿ ಮಾಡಿಸ್ಕೊಂಡಿರೋದು ರೀ, ಜಾಸ್ತಿ ಖಾರ ಇಲ್ಲ. ಇವಾಗ ಇದಕ್ಕೇ ನೋಡಿರಿ ನಾನು ಧನಿಯಾ ಪುಡಿಯನ್ನು ಹಾಕಿ ನೋಡಿರಿ, ನಾನು ಒಂದು ಸ್ವಲ್ಪನೇ ಸಣ್ಣ ಸ್ಪೂನಲ್ಲಿ ಧನಿಯಾ ಪುಡಿಯನ್ನು ಹಾಕಿದ್ದೇನೆ. ನೀವು ಬೇಕಿದ್ದರೆ ಸಾಂಬಾರು ಪುಡಿ ಅದು ಇದ್ದರೆ ಹಾಕ್ಬೋದು. ನಾನು ಇಷ್ಟನೇ ಇದ್ರ ಜೊತೆಗೆ. ಇವಾಗ ನೋಡ್ಬೋದು ರೀ, ನಾನು ಇದಕ್ಕೇ ನಾನು ಒಂದು ಲೋಟ ನೀರನ್ನು ಹಾಕ್ತಾಯಿದ್ದೀನಿ. ಮೀಡಿಯಮ್ ಸೈಜಿನಲ್ಲಿ ಒಂದು ಲೋಟ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿರಿ, ಸ್ವಲ್ಪನೇ ನಾನೊಂದು 7-8 ಎಸಳು ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಇನ್ನು ಒಂದು ಲೋಟ ನೀರನ್ನು ಹಾಕ್ತಾಯಿದ್ದೀನಿ. ನಾನು ಉಪ್ಪು ಹಾಕಲಿಲ್ಲ, ಕಡೆ ಟೈಮ್ನಲ್ಲಿ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿದ್ರೆ ಸ್ವಲ್ಪ ಬೇಳೆ ಬೇಗ ಚೆನ್ನಾಗಿ. ಇದನ್ನು ಇವಾಗ ಮುಚ್ಚಳವನ್ನು ಮುಚ್ಚಿ ನೋಡಿರಿ, ಇದನ್ನು ಒಂದು 4 ವಿಜಿಲು ಮಾಡಿಸ್ಕೋಬೇಕ್ರಿ. ಇವಾಗ ನಾನು ಕುಕ್ಕರ್ ಮುಚ್ಚಳವನ್ನು ಹಾಕಿದ್ದೀನಿ ರೀ. ಮೀಡಿಯಮ್ ಫ್ಲೇಮ್ನಲ್ಲಿ, ತುಂಬ ಹೈ ಫ್ಲೇಮ್ ಬ್ಯಾಡ್ರಿ, ಮೀಡಿಯಮ್ ಫ್ಲೇಮ್ನಲ್ಲೇ 4 ವಿಜಿಲ್ ಮಾಡಿಸಿದ್ರೆ ಸಾಕು. ನಮಗೆ ಒಳ್ಳೆಯ ಒಂದು ಹೋಟೆಲ್ ಶೈಲಿಯಲ್ಲಿ ಸಾಂಬಾರು ರೆಡಿ ಆಗುತ್ತೆ. ನಮ್ಮದು ಒಂದು ವಿಜಿಲ್ ಆಗಿದೆ, ವಿಜಿಲ್ ಆಗಿದೆ. ನಮ್ಮದು ಇದು 3ನೇ ವಿಜಿಲ್ ಆಗಿದೆ, 4 ವಿಜಿಲ್ ಆಗಿದೆ. ನಾನು ಇವಾಗ ಸ್ಟವನ್ನು ಆಫ್ ಮಾಡ್ಕೊತ ಇದ್ದೀನಿ ರೀ. ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ತೆಗೆದು ನೋಡೋಣ. ಇವಾಗ ನೋಡೋಣ ರೀ, ನಮ್ಮದು 4 ವಿಜಿಲ್ ಆಗಿದೆ. ಇವಾಗ ನಮ್ಮದು ಕುಕ್ಕರನ್ನು ಓಪನ್ ಮಾಡೋಣ. ಇವಾಗ ನೋಡ್ಬೋದು ರೀ, ನಮ್ಮದು ಕುಕ್ಕರನ್ನು ಮುಚ್ಚಳವನ್ನು ತೆಗೆದು ನೋಡೋಣ. ನೋಡ್ಬೋದು, ನಮ್ಮದು ಇದೆಲ್ಲ ಚೆನ್ನಾಗಿ ಬೆಂದಿದೆ ರೀ. ಇವಾಗ ನಾವು ಆಲೂಗಡ್ಡೆ ಸ್ಮ್ಯಾಶ್ ಮಾಡೋದ್ರಲ್ಲಿಂದ ಆದ್ರೂ ಬರುತ್ತೆ ರೀ, ಈ ಥರನೂ ಬರುತ್ತೆ. ನೋಡ್ಬೋದು, ಇದೇ ಥರನೇ ಇದನ್ನು ಚೆನ್ನಾಗಿ ಈ ಥರನೇ ನಾವು ಮಸ್ತರನ್ನು ಚೆನ್ನಾಗಿ ನಮಗೆ ತುಂಬ ಸಿಗುತ್ತೆ. ಇವಾಗ ಈ ಟೈಮ್ನಲ್ಲೇ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾನು ಮುಂಚೆನೇ ಉಪ್ಪು ಹಾಕಲಿಲ್ಲ ರೀ. ಇದನ್ನು ಚೆನ್ನಾಗಿ ಈ ಥರನೇ ಈ ಒಂದು ಮಸಿಯೋದು ಕೋಲು ಇರ್ತಲ್ಲ ರೀ, ಇದರಲ್ಲೇ ನಾವು ಬೇಳೆಯನ್ನು ಮಸಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ಮತ್ತು ನೈಸಾಗಿಯೂ ಆಗುತ್ತೆ. ಇವಾಗ ಇದಕ್ಕೇ ನೋಡಿರಿ, ಸ್ವಲ್ಪನೇ ನೀರನ್ನು ಹಾಕ್ತಾಯಿದ್ದೀನಿ. ಅಂದರೆ ತುಂಬ ಜಾಸ್ತಿಯೇ ಇಲ್ಲ, ಕಡಿಮೆಯೇ ಇಲ್ಲ, ಸ್ವಲ್ಪನೇ ನಮಗೆ ಇದು ನೋಡಿರಿ ನಮಗೆ ಇಡ್ಲಿನೂ ಆಗುತ್ತೆ, ದೋಸೆಗೆ, ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿ ಒಳ್ಳೆಯ ಒಂದು ಟೇಸ್ಟ್ ಕೊಡುತ್ತೆ. ನೋಡ್ಬೋದು, ನಮ್ಮದು ಸಾಂಬಾರು ಇವಾಗ ರೆಡಿ ಆಗಿದೆ. ಇವಾಗ ನಾನಿಲ್ಲಿ ಸ್ವಲ್ಪನೇ ಆಯಿಲನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇದನ್ನು ಸ್ವಲ್ಪ ಎಣ್ಣೆ ಬಿಸಿ ಆಗಿದೆ. ಇವಾಗ ನಾನು ಇದಕ್ಕೇ ಸಾಸಿವೆಯನ್ನು ಹಾಕ್ತಾಯಿದ್ದೇನೆ. ಇವಾಗ ಸ್ವಲ್ಪನೇ ನಮ್ಮದು ಸಾಸಿವೆ ಸಿಡಿತಾ ಇದೆ ರೀ. ಇವಾಗ ಸಾಸಿವೆ ಸಿಡಿತಾ ಇದ್ದಾಗೆ ಸ್ವಲ್ಪನೇ ಬೆಳ್ಳುಳ್ಳಿ ಎಸಳು, ಬೆಳ್ಳುಳ್ಳಿಗೆ ಟೇಸ್ಟು ಚೆನ್ನಾಗಿರುತ್ತೆ ರೀ, ಹಾಗಾಗಿ ಬೆಳ್ಳುಳ್ಳಿ ಎಸಳುಗಳನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನೋಡಿರಿ, ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೇನೆ. ಇವಾಗ ನಾವು ಇದಕ್ಕೇ ನಮ್ಮದು ಒಗ್ಗರಣೆಯನ್ನು ಹಾಕೋಣ. ಇವಾಗ ನೋಡ್ಬೋದು ರೀ, ಸ್ವಲ್ಪನೇ ಇದನ್ನು ನಾನು ತೊಳ್ಕೊಂಡಿದ್ದೇನೆ. ಇವಾಗ ಇದನ್ನು ನಾವು ಮಿಕ್ಸ್ ಮಾಡೋಣ ರೀ. ಅಂದರೆ ಇದು ನಮಗೆ ರೆಡಿಯಾಗಿದೆ. ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿ ಕುದಿ ಬರ್ಸೋಣ ರೀ. ಅಂದರೆ ಟೇಸ್ಟ್ ಚೆನ್ನಾಗಾಗುತ್ತೆ. ಸ್ವಲ್ಪನೇ ನೋಡಿರಿ, ಇಲ್ಲಿ ನಾನು ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹುಳಿಯನ್ನು ತೊಗೊಂಡಿದ್ದೇನೆ. ಅದು ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕಾದ್ರೇ ಈ ಒಂದು ಹುಣಸೆ ಹುಳಿಯನ್ನು ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಈ ಒಂದು ಹುಣಸೆ ಹುಳಿ ನೋಡ್ಬೋದು, ನಾನಿವಾಗ ರಸವನ್ನು ಇದನ್ನು ತೆಗೆದಿದ್ದೀನಿ ರೀ. ನಾವು ಹುಣಸೆ ಹುಳಿ ಹಾಕಿದ್ದೇವಲ್ರಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪನೇ ಚೆನ್ನಾಗಿ ಇದನ್ನು ಕುದಿ ಬರಬೇಕ್ರಿ. ನೋಡಬೇಕು, ನಮ್ಮದು ಸಾಂಬಾರು ರೆಡಿಯಾಗಿದೆ ನೋಡಿರಿ. ನಾವು ಆಲೂಗಡ್ಡೆ ಹಾಕಿವಿ ಅಂತ ಹೇಳಿ ಗೊತ್ತಾಗೋದಿಲ್ಲ. ಇದು ಚೆನ್ನಾಗಿ ನಮಗೆ ಸಾಂಬಾರು ಗಟ್ಟಿ ಸಾಂಬಾರೇ ರೆಡಿಯಾಗಿದೆ. ನಾವು ಕಾಯಿದು ಏನು ಹಾಕಿಲ್ಲ ಅಂದ್ರೂ ಚೆನ್ನಾಗಿ ನಮಗೆ ಗಟ್ಟಿ ಸಾಂಬಾರು ರೆಡಿಯಾಗಿದೆ. ಇವಾಗ ನೋಡ್ಬೋದು ರೀ, ನಮ್ಮದು ಸಾಂಬಾರು ಕಲರ್ನು ಚೆನ್ನಾಗಾಗಿದೆ. ನೋಡ್ಬೋದು ರೀ, ಕುದಿ ಬರ್ತಾಯಿದೆ. ಕೊನೆಯದಾಗಿ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೇನೆ ರೀ. ಇವಾಗ ನಾನು ಆಫ್ ಮಾಡ್ತೀನಿ ರೀ. ಅಂದರೆ ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿದು ಕುದಿ ಬಂದಿದೆ. ನೋಡ್ಬೋದು, ನಮ್ಮದು ಚೆನ್ನಾಗಿ ಒಳ್ಳೆ ಪರಿಮಳನೂ ಬರ್ತಾಯಿದೆ ಸಾಂಬಾರು. ಇವಾಗ ನೋಡಿರಿ, ನಾನು ಇದನ್ನು ನೋಡಿರಿ ಅನ್ನದ ಜೊತೆಗೆ ಕಾಂಬಿನೇಷನ್ನು ಮಾಡ್ಕೊಂಡಿದ್ದೇನೆ. ಅಂದರೆ ಅನ್ನದ ಜೊತೆಗೆ ನೋಡಿರಿ ಎಷ್ಟು ಚೆನ್ನಾಗಿ ಸಾಂಬಾರು ಹೊಂದ್ಕೊಳ್ಳುತ್ತೆ. ನೀವು ನೋಡಿರಿ, ತುಂಬ ಒಂದು ಟೇಸ್ಟಾಗಿಯೂ ಇರುತ್ತೆ ರೀ. ಇವಾಗ ನೋಡ್ಬೋದು ರೀ, ಸ್ವಲ್ಪನೇ ಬಿಸಿ ಇದೆ ನೋಡಿರಿ. ತುಂಬ ಚೆನ್ನಾಗಿ ಅನ್ನದ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಇರುತ್ತೆ ಈ ಒಂದು ಸಾಂಬಾರು. ಅನ್ನ ಅಂದರೆ ಅನ್ನದ ಹೊಟ್ಟೆಗೂ ಚೆನ್ನಾಗಾಗುತ್ತೆ. ಇಡ್ಲಿ, ಸಾಂಬಾರು, ದೋಸೆ ಎಲ್ಲದಕ್ಕೂ ತುಂಬ ಒಳ್ಳೆಯ ಒಂದು ಕಾಂಬಿನೇಷನ್ ಇದೆ ರೀ. ನೀವು ಮನೆಯಲ್ಲಿ ಇದೇ ಥರನೇ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.